ಒಬ್ಬನೇ ಹೋಯ್ತಿದ್ಯೇನಾ?
ಮಂಡ್ಯ ಜಿಲ್ಲೆಯ ಎಲ್ಲ ನಾಯಕರು ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಅವರನ್ನು ಸ್ಪರ್ಧೆ ಮಾಡ್ತಾ ಇದ್ದೇವೆ. ಹಸ್ತದ ಗುರುತು, ಹಸ್ತದ ಗುರುತಿಗೆ ದಯಮಾಡಿ ನಿಮ್ಮ ಅಮೂಲ್ಯವಾದ ಮತವನ್ನ ಹಾಕಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸ್ಟಾರ್ ಚಂದ್ರವನ್ನು ಗೆಲ್ಲಿಸುವುದರ ಮುಖಾಂತರ ಡೆಲ್ಲಿಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರವನ್ನ ಹಿಡಿಯಬೇಕು. ರಾಹುಲ್ ಗಾಂಧಿ ಅವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಈ ದೇಶ
ಬಂದಿರ್ತಕ್ಕಂಥ ವೆಂಕಟರಮಣೇಗೌಡ ಮತ್ತು ಸ್ಟಾರ್ ಚಂದ್ರು ನಮ್ಮ ಕೆರಗೋಡು ಪಂಚಾಯತಿ ಪರವಾಗಿ ಅವರಿಗೆ ಮೊದಲನೇ ಸ್ವಾಗತ ಕೋರ್ತಾ ಇದ್ದೇನೆ. ಮತ್ತು ಇನ್ನೊಬ್ರು ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಎಂ ಎಲ್ ಎ ಗಣಿಗ ರವಿ ಅವರಿಗೂ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೆ ಇನ್ನೊಬ್ರು ನಮ್ಮ ಮಾಜಿ ಶಾಸಕರು ನಮ್ಮ ಆತ್ಮೀಯರಾದಂತ ರಾಮಣ್ಣ ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೆ ಇನ್ನೊಬ್ರು ಕಾಂಗ್ರೆಸ್ ಮುಖಂಡರು ರಾಧಾಕೃಷ್ಣ ಅವ್ರಿಗೆ ರಾಧಾಕೃಷ್ಣ ಅವ್ರಿಗೆ ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಸ್ವಾಗತ ಕೋರ್ತಾ, ಏನ್ ಬರ್ತಕ್ಕಂಥ ಇಪ್ಪತ್ತಾರನೇ ತಾರೀಕು ಚುನಾವಣೆಯಲ್ಲಿ ತಾವು ಈಗ ಎಂಟು ತಿಂಗಳಿಂದ ಎಂ ಎಲ್ ಎ ಅವರು ಏನ್ ಕೆಲಸ ಮಾಡಿದ್ದಾರೆ ಅಂತ ನಾನು ಯಾರು ಹೇಳ್ಬೇಕಲ್ಲ, ನಿಂತಿರೋರ್ಗೆಲ್ಲ ಗೊತ್ತು. ನಾವು ಹತ್ತದೈದು ವರ್ಷದಿಂದ ರಾಮಣ್ಣ ಬಿಟ್ರೆ ಅಲ್ಲಿಂದ ಇದುವರೆಗೂ ಯಾರು ಏನು ಕೆಲಸ ಮಾಡಿರ್ಲಿಲ್ಲ. ಅಂತ ಒಂದು ಅದ್ಭುತವಾದ ಕೆಲಸ ನಮ್ಮ ರವಿಕುಮಾರ್ ಮಾಡಿದ್ದಾರೆ. ಅದಕ್ಕೆ ಕೈ ಜೋಡಿಸ್ಬೇಕು ಅಂದ್ರೆ ಜೊತೆಗೆ ಪಂಚಲಿಂಗೋತ್ಸವ ಮಾಡಿದ್ರು. ಕೆರೆಗೆ ಇದು ಒಂದಲ್ಲ ನೂರೆಂಟು ಇದೆ ಹೇಳಕ್ ಹೋದ್ರೆ, ಯಾಕೆಂದ್ರೆ ನಾವು ಕಂಡಂತ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಅನುಭವದಲ್ಲಿ ಇಂಥ ಶಾಸಕರು ನಮಗೆ ಸಿಕ್ಕಿಲ್ಲ. ಹಂಗಾಗಿ
ಹತ್ತು ವರ್ಷದ ಹಿಂದೆ ಇದೇ ಬಿಜೆಪಿ, ಇದೇ ನರೇಂದ್ರ ಮೋದಿ ಅವರು ಸುಳ್ಳಿನ ಭರವಸೆಗಳನ್ನ ಕೊಡುವ ಮುಖಾಂತರ ಹತ್ತು ವರ್ಷ ಆಯಿತು ಅವರು ಕೇಂದ್ರದಲ್ಲಿ ಅಧಿಕ- ಅಧಿಕಾರಕ್ಕೆ ಬಂದು.
ಅಂತಾರೆ ಸ್ಟಾರ್ ಚಂದ್ರಣ್ಣ ಯಾರು ಗೌಡ್ರಲ್ವೇ, ನಮ್ ಜಿಲ್ಲೆಯವರಲ್ವೇ? ಅದನ್ನ ದಯಮಾಡಿ ಸ್ವಲ್ಪ ಮಂದಟ್ ಮಾಡ್ಬೇಕು. ನಮ್ ರವಿಕುಮಾರ್ ಯಾರೋ, ಇಲ್ಲಿ ನಿಂತಿರೋ ರಾಧಾಕೃಷ್ಣ ಯಾರೋ, ನಮ್ಮ ರಾಮಣ್ಣ ಯಾರೋ, ಎಲ್ಲ ಗೌಡ್ರುಗಳೇ ನನ್ ಬಿಟ್ಟಿ. ಅದಕ್ಕೆ ದಯವಿಟ್ಟು ಎಲ್ಲ ಬೆಂಬಲ ಕೊಡಿ. ಅದೇನ್ ಗೌಡ್ರು ಗೌಡ್ರು ಅಂದ್ರೆ ಇವ್ರ ಗೌಡ್ರಲ್ವೇ? ದಯಮಾಡಿ ನೀವೇನಾದ್ರು ಈ ಸಾರಿ ನಾವು ಒಳ್ಳೆ ರೀತಿಲಿ ನಮ್ ಪಂಚಾಯತಿನ ಹೆಚ್ಚಿನ ಲೀಡು, ಇದೊಂದು ಆಸೆ ನಮ್ಗೆ. ಮಿಕ್ ಮಿಕ್ಕದ ಅವ್ರವ್ರು ಮಾಡ್ತಾರೆ, ಕಂಡಿದ್ದಾರೆ ಚುನಾವಣೆನ. ನಮ್ ಪಂಚಾಯತಿಲಿ ಹೆಚ್ಚಿನ ಲೀಡ್ ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ನನ್ನ ಆತ್ಮೀಯ ಕೆರಗೋಡು ಗ್ರಾಮಸ್ಥರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಎಲ್ಲ ಹಳೆ ಕಾಂಗ್ರೆಸ್ಸಿಗರು ಇವತ್ತು ಒಂದೇ ವಾಹನದ ಮೇಲೆ ಇದ್ದೀವಿ. ರಾಮಣ್ಣವರಾಗ್ಬೋದು, ನಾನಾಗ್ಬೋದು, ರವಿಕುಮಾರ್ ಅವರಾಗ್ಬೋದು, ಚಿದಂಬರ ಅವರಾಗ್ಬೋದು, ಎಲ್ಲ ಕುಟುಂಬಗಳು ಈ ಕಾಂಗ್ರೆಸ್ ಪಕ್ಷವನ್ನ ಕಳೆದ ಐವತ್ತು ವರ್ಷಗಳಿಂದ ಕೆರಗೋಡು ಪ್ರಾಂತದಲ್ಲಿ ಒಂದು ಶಕ್ತಿಯುತವಾದ ಪಕ್ಷವನ್ನಾಗಿ ಮಾಡಿದಂತ ಕೀರ್ತಿ ನಮ್ಮೆಲ್ಲ ಪೂರ್ವಜರು ಮಾಡಿದ್ದಾರೆ. ಅವರ ಹಾದಿಯಲ್ಲೇ ನಾವು ಇವತ್ತು ಈ ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಚಾರಕ್ಕೆ ಬಹುಶಃ ನಾನು ಒಂದು ಏಳು ಎಂಟು ವರ್ಷದ ಬಾಲಕನಾಗಿದ್ದಾಗ ಇಲ್ಲಿ ಪಂಚಲಿಂಗ ದೇವಸ್ಥಾನದಲ್ಲಿ ಚುನಾವಣಾ ಪ್ರಚಾರಗಳಿಗೆ ಜೊತೆಯಾಗಿ ನಮ್ಮ ತಂದೆ ಜೊತೆ ಬರ್ತಾ ಇದ್ದೆ. ಚೌಡಯ್ಯನವರಂತ ದಿಗ್ಗಜರು ಈ ಕ್ಷೇತ್ರದಿಂದ ಗೆದ್ದರು. ಯಾಕೆ ಗೆದ್ರು? ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ಆ ರೀತಿಯಾಗಿದ್ರು. ಕಾಂಗ್ರೆಸ್ ಪಕ್ಷದ ನಾಯಕರು ಈ ಜಿಲ್ಲೆಯನ್ನ, ಈ ಭಾಗವನ್ನ, ಅದರಲ್ಲೂ ಚೌಡಯ್ಯ ಸಾಹೇಬರು ನಮಗೆ ನಮ್ಮ ಕ್ಷೇತ್ರಕ್ಕೆ ಕೊಟ್ಟಂತ ಕೊಡುಗೆಗಳು ಹಲವಾರು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ, ಕಾಂಗ್ರೆಸ್ ಪಕ್ಷದ ಶಾಸಕರಾಗಿ, ವಿರೋಧ ಪಕ್ಷದ ನಾಯಕರಾಗಿ ಅವರು ಬಹಳಷ್ಟು ದೊಡ್ಡ ಕೆಲಸಗಳನ್ನ ಈ ಕೆರಗೋಡು ಭಾಗದಲ್ಲಿ ಮಾಡಿದ್ರು, ಬಸರಾಳ ಭಾಗದಲ್ಲಿ ಮಾಡಿದ್ರು. ಈ ಚುನಾವಣೆ ದೇಶದ ಚುನಾವಣೆ. ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರೂರವರು ವೆಂಕಟರಮಣೇಗೌಡರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ದೇಶದ ಭವಿಷ್ಯದ ಪ್ರಶ್ನೆಯನ್ನ ಮುಂದಿಟ್ಕೊಳ್ಳಿ. ಮುಂದಿನ ಚುನಾವಣೆ ಏನು ಈ ಕೋಮುಗಲಗಳು ನಡೀತಾ ಇದೆಯೋ, ಕೆರಗೋಡಂತ ಒಂದು ಶಾಂತಿಯುತ ಗ್ರಾಮದಲ್ಲಿ ಬೇಕ್ ಪ್ರಕ್ಷುಬ್ಧ ವಾತಾವರಣವನ್ನ ನಿರ್ಮಾಣ ಮಾಡೋದಕ್ಕೆ ಕಾರಣರು ಯಾರಾದ್ರೂ ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ. ಈ ಇದು ಇನ್ನೂ ಹೆಚ್ಚು ಆಗ್ಬಾರ್ದು ಅಂತಂದ್ರೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮುಂದಿನ ಚುನಾವಣೆಯಲ್ಲಿ ಗೆಲ್ಲಬೇಕು. ರಾಷ್ಟ್ರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರ ನೇತೃತ್ವದಲ್ಲಿ ರಾಹುಲ್ ಗಾಂಧಿ ಅವರು.
ಹಾಗೂ ಅದು ಕಾರ್ಯ ಅದನ್ನ ಅನುಷ್ಠಾನ ತರಕ್ಕೆ ನಮ್ಮ ಬೆಂಕಿ ಹಸ್ತದ ಗುರುತಿಗೆ, ಸೀರಿಯಲ್ ನಂಬರ್ ಟೂ ಹಸ್ತದ ಗುರುತಿಗೆ ಮತ ನೀಡಿ ನನ್ನನ್ನು ದೇಶವನ್ನಾಗಿ ಮಾಡಿ ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.